ನಮ್ಮ ದೇಶದಲ್ಲಿರುವ ಎರಡುನೂರ ನಲವತ್ತ್ನಾಲ್ಕು ಡಿಸ್ಟ್ರಿಕ್ಟನ್ನು ಸೆಲೆಕ್ಟ್ ಮಾಡಿ ಇಲ್ಲಿ ಮಾಕ್ ಡ್ರಿಲ್ಲನ್ನು ಮಾಡಬೇಕು ಅಂತ ತಿಳಿಸಿದ್ದಾರೆ. ನಮ್ಮ ಉತ್ತರ ಕನ್ನಡ ಜಿಲ್ಲೆ ಕರ್ನಾಟಕದಲ್ಲಿ ಒಂದು ಜಿಲ್ಲೆಯಾಗಿ ಆಯ್ಕೆಯಾಗಿದೆ. ನಮ್ಮದು ಕ್ಯಾಟಗರಿ ಟೂನಲ್ಲಿದೆ. ನಮ್ಮಲ್ಲಿ ನ್ಯೂಕ್ಲಿಯರ್ ಪವರ್ ಪ್ಲ್ಯಾಂಟ್ ಇರೋದ್ರಿಂದ ಮತ್ತು ಕೋಸ್ಟ್ ಲೈನ್ ಇರೋದ್ರಿಂದ ನಮ್ಮ ಜಿಲ್ಲೆಯನ್ನು ಕ್ಯಾಟಗರಿ ಟೂನಲ್ಲಿ ಸೇರಿಸಿದ್ದಾರೆ. ಸೊ ನಮಗೆ ಮಾಕ್ ಡ್ರಿಲ್ಲನ್ನು ಮಾಡಬೇಕು. ಟ್ವೆಲ್ತ್ ಮಂಡೇ ನಮ್ಮ ಜಿಲ್ಲೆಯಲ್ಲಿ ವಿವಿಧ ಲೊಕೇಶನ್ಸಲ್ಲಿ ಮಾಕ್ ಡ್ರಿಲ್ ಮಾಡಬೇಕು ಅಂತ ನಮಗೆ ಡೈರೆಕ್ಷನ್ಸ್ ಬಂದಿದೆ. ಇವತ್ತು ಸ್ಟೇಟ್ ಲೆವೆಲಲ್ಲಿ ಒಂದು ವಿ ಸಿ ಕೂಡ ಆಗಿದೆ. ಇದರ ಬಗ್ಗೆ ಡೀಟೇಲ್ ಆಗಿ ಚರ್ಚೆ ಆಗಿದೆ. ನಮ್ಮ ಜಿಲ್ಲೆಯಲ್ಲಿ ಒಂದು ಆರು ಡಿಫ್ರೆಂಟ್ ಆ್ಯಕ್ಟಿವಿಟೀಸನ್ನು ನಾವು ಮಾಡ್ತಾ ಇದ್ದೀವಿ. Fire rescue operation, evacuation, building collapse ಮತ್ತು ಬ್ಲ್ಯಾಕ್ಔಟ್, ಈ ಥರ ಒಂದು ಆರು ಡಿಫ್ರೆಂಟ್ ಆ್ಯಕ್ಟಿವಿಟೀಸನ್ನು ಮಾಡ್ತಾ ಇದ್ದೀವಿ. One by one with location ನಾನು ತಿಳಿಸ್ತೀನಿ. Through media we request that public ಯಾವುದು ಪ್ಯಾನಿಕ್ ಆಗಬಾರದು. ಡೀಟೇಲ್ಡಾಗಿ ಏನು ಮಾಹಿತಿ ಇದೆ ನಾವು ಶೇರ್ ಮಾಡ್ತೀವಿ. ಇದನ್ನು ಅರ್ಥ ಮಾಡಿಕೊಂಡು ನಮ್ಮ ಜೊತೆಗೆ ಕೋಆಪ್ರೇಟ್ ಮಾಡಬೇಕು. ಯಾವುದೂ ಪ್ಯಾನಿಕ್ ಆಗೋದಕ್ಕೆ ಅವಶ್ಯಕತೆ ಇಲ್ಲ ಅಂತ ಒಂದು ಹೇಳಲಿಕ್ಕೆ ನಾನು ಬಯಸ್ತೀನಿ. ಫಸ್ಟು ನಾ at four o'clock twelfth four ಓ ಕ್ಲಾಕ್ಗೆ ನಮ್ಮ ಗ್ರಾಸಿಮಲ್ಲಿ ಒಂದು ಬಿಲ್ಡಿಂಗ್ ಕೊಲ್ಯಾಪ್ಸನ್ನು ಮಾಕ್ ಡ್ರಿಲ್ ಮಾಡ್ತೀವಿ. ಅಂದರೆ ಒಂದು ಏನೋ ಅಟ್ಯಾಕ್ ಆಯಿತು, ಬಿಲ್ಡಿಂಗ್ ಕೊಲ್ಯಾಪ್ಸ್ ಆಯಿತು, ಅಲ್ಲಿಂದ ಜನ ಹೇಗೆ ರೆಸ್ಕ್ಯೂ ಮಾಡಿ ಹಾಸ್ಪಿಟಲಲ್ಲಿ ಸೇರಿಸುವ ಥರ ಒಂದು ಮಾಕ್ ಡ್ರಿಲ್ ಮಾಡ್ತೀವಿ. ಇದಕ್ಕೆ ನಮ್ಮ N D R F teams mainly coordinate ಮಾಡ್ತಾರೆ. ರೆಸ್ಕ್ಯೂ ಆಪ್ರೇಷನಲ್ಲಿ ಫೈರ್ ಅವರು ಇರ್ತಾರೆ, ಡಾಕ್ಟರ್ಸ್ ಇರ್ತಾರೆ, ನಮ್ಮ ಗ್ರಾಸಿಮ್ ಅವರ ಎಂಟೈರ್ ಟೀಮ್ ಇದರಲ್ಲಿ ಇನ್ವಾಲ್ವ್ ಆಗಿರ್ತಾರೆ, ರೆವೆನ್ಯೂ ಆ್ಯಂಡ್ ಪೊಲೀಸ್, ಇಷ್ಟು ಜನ ಸೇರಿಕೊಂಡು ಈ ಒಂದು ಆಪ್ರೇಷನನ್ನು ಮಾಡ್ತೀವಿ. ಒಂದು ಫಾರ್ಟಿ ವಿಕ್ಟಿಮ್ಸ್ ಅಲ್ಲಿ ಅರೇಂಜ್ ಮಾಡ್ತೀವಿ. ಅವರಿಗೆ ಅಫೆಕ್ಟ್ ಆಗಿರುವ ಥರ ಅವರಿಗೆ ರೆಸ್ಕ್ಯೂ ಮಾಡಿ ಹಾಸ್ಪಿಟಲಲ್ಲಿ ಕರ್ಕೊಂಡು ಹೋಗೋ ಥರ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ವೆಹಿಕಲ್ಸ್ ಅರೇಂಜ್ ಮಾಡಿದ್ದೀವಿ. ಇಷ್ಟು ಜನ ಕ್ರಿಮ್ಸ್ ಹಾಸ್ಪಿಟಲ್ಗೆ ಹೋಗಿ ಸೇರಿಸುವ ಥರ ನಾವು ಪ್ಲ್ಯಾನ್ ಮಾಡಿದ್ವಿ. This will be the first event. Twelfth four ಓ ಕ್ಲಾಕ್ಗೆ ಗ್ರಾಸಿಮಲ್ಲಿ ಒಂದು ಬಿಲ್ಡಿಂಗ್ ಕೊಲ್ಯಾಪ್ಸ್ ಎಕ್ಸಸೈಸ್ ನಾವು ಮಾಡ್ತಾ ಇದ್ದೀವಿ. Second will be naval base ಹತ್ರ ಸಿವಿಲಿಯನ್ ಕಾಲನಿ, ನೇವಲ್ ಬೇಸಲ್ಲಿರುವ ಅಮ್ದಲ್ಲಿ ಸಿವಿಲಿಯನ್ ಕಾಲನಿನಲ್ಲಿ ಒಂದು ಫೈರ್ ಎಕ್ಸಸೈಸ್, ಅಂದರೆ ಅಟ್ಯಾಕ್ ಆಯಿತು, ಫೈರ್ ಆಯಿತು, ಫೈರ್ ರೆಸ್ಕ್ಯೂ ಆಪ್ರೇಷನ್ ಮಾಡ್ತೀವಿ. ಇದಕ್ಕೆ ನಮ್ಮ ಫೈರ್ ಡಿಪಾರ್ಟ್ಮೆಂಟ್ ಅವರು ಎಂಟೈರ್ ಕೋಆರ್ಡಿನೇಷನನ್ನು ಕೂಡ ಮಾಡ್ತಾರೆ. ಇಲ್ಲಿ ಕೂಡ ಸಿಮ್ಯುಲೇಷನ್ಗೆ ಒಂದು ನಲವತ್ತು ಜನ ವಾಲಂಟಿಯರ್ಸ್ ಹಾಕ್ಕೊಂಡು ಅವ್ರಿಗೆ ಅಫೆಕ್ಟ್ ಆಗಿರೋ ಥರ ನಮ್ಮ ಫೈರ್ ಡಿಪಾರ್ಟ್ಮೆಂಟ್ ಟೆಂಡರ್ಸ್ ಬರುತ್ತದೆ, ವಾಟರ್ ಫೆಸಿಲಿಟೀಸ್, ಡಾಕ್ಟರ್ಸ್ ಎಲ್ಲ ಅರೇಂಜ್ ಮಾಡಿ ಹಾಸ್ಪಿಟಲಲ್ಲಿ ಸೇರಿಸುವ ವ್ಯವಸ್ಥೆಯನ್ನು ಮಾಡ್ತೀವಿ. ಅಲ್ಲೇ I N S Patanjali ಇದೆ, ಸೇಮ್ ಹಾಸ್ಪಿಟಲ್ ಯೂಸ್ ಮಾಡ್ತೀವಿ. ಮತ್ತು ಒಂದು ಟೆ ಇದ್ದೀವಿ, ನೀವು ವಾಲಂಟಿಯರ್ ಆಗಿ ಬಂದು ಪಾರ್ಟಿಸಿಪೇಟ್ ಮಾಡ್ಬೋದು. ತಮ್ಮೆಲ್ಲರಿಗೂ ಟ್ರೈನಿಂಗ್ ಮಾಡಿಕೊಂಡು in case if at all ಏನಾದರೂ ಒಂದು ರಿಯಲ್ ಲೈಫ್ ಎಮರ್ಜೆನ್ಸಿ ಸಿಟುವೇಷನ್ ಬಂದಿದ್ದರೆ ತಮ್ಮ ಸಹಕಾರವನ್ನು ನಮಗೆ ಕೊಡಬೇಕು ಅಂತ ಒಂದು ಕೇಳ್ಕೊಳ್ತಾ ಇದ್ದೀವಿ. ಈಗ ನಾವು ಮಾಡ್ತಾ ಇರೋದು ಹನ್ನೆರಡನೇ ತಾರೀಕು ಮಾಕ್ ಡ್ರಿಲ್ ಇದೆ. ಯಾವುದೂ ಪ್ಯಾನಿಕ್ ಆಗೋದಕ್ಕೆ ಅವಶ್ಯಕತೆ ಇಲ್ಲ. ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ನಿಮ್ಮ ಜೊತೆಗೆ ಇದೆ. ನಾವು ಸೇಫಾಗಿ ಈ ಒಂದು ಮಾಕ್ ಡ್ರಿಲ್ಲನ್ನು ಪ್ಲ್ಯಾನ್ ಮಾಡಿದ್ದೀವಿ, ಸೇಫಾಗಿ ಎಕ್ಸಿಕ್ಯೂಟ್ ಮಾಡ್ತೀವಿ. ಈ ಬ್ಲ್ಯಾಕ್ಔಟ್ ಎಕ್ಸಸೈಸಲ್ಲಿ ತಮ್ಮದೇ ಜವಾಬ್ದಾರಿ ಇದೆ. ನಾವು ಒಂದು ಸೈರನ್ ಪ್ಲೇ ಆದಮೇಲೆ ತಾವು ಎಲ್ಲರೂ ಕೂಡ ನ ತಮ್ಮ ಮನೆಯಲ್ಲಿ ಲೈಟ್ಸನ್ನು ಸ್ವಿಚ್ ಆಫ್ ಮಾಡಿಕೊಂಡು ವಿಂಡೋಸ್ ಎಲ್ಲ ಕ್ಲೋಸ್ ಮಾಡಿಕೊಂಡು ಸೇಫಾಗಿ ಇರಬೇಕು ಅಂತ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. Any unusual movements, S P ಅವರು ಹೇಳಿರುವ ಥರ ಎನಿ ಅನ್ಯೂಶ್ವಲ್ ಮೂಮೆಂಟ್ಸ್, ಫಿಶರ್ ನಮ್ಮ ಮೀನುಗಾರರು ಇರ್ಬೋದು, ಇಲ್ಲ ಸಾರ್ವಜನಿಕರು ಜನರಲ್ ಆಗಿ ಕೂಡ ಏನಾದರೂ ನೀವು ಕಂಡು ಬಂದರೆ ತಕ್ಷಣ ನಮ್ಮ ಪೊಲೀಸ್ ಇಲಾಖೆ ಕಂಟ್ರೋಲ್ ರೂಮ್ ಒನ್ ಒನ್ ಟೂಗೆ ನೀವು ದಯವಿಟ್ಟು ಕಾಲ್ ಮಾಡಿ ಹೇಳಿ. ಇಮಿಡಿಯೇಟ್ಲಿ ನಮ್ಮ ಸೈಡಿಂದ ಸೆಕ್ಯೂರಿಟಿ ಮೆಷರ್ಸನ್ನು ಮಾಡ್ತೀವಿ. ನೀವು ಸೋಷಿಯಲ್ ಮೀಡಿಯಾವನ್ನು ಯೂಸ್ ಮಾಡುವಾಗ ದಯವಿಟ್ಟು ಕೇರ್ಫುಲ್ಲಾಗಿ ಯೂಸ್ ಮಾಡಬೇಕು. ಯಾವುದೇ ಈ ಸಂದರ್ಭದಲ್ಲಿ ಜಾಸ್ತಿ ವಿಷಯಗಳನ್ನು ಶೇರ್ ಮಾಡೋದು ಇಲ್ಲ ಬೇರೆ ಫೋಟೋಸ್ ಕಳಿಸೋದು, ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಮಾಡೋದನ್ನು ಅವಾಯ್ಡ್ ಮಾಡಿಕೊಂಡು ಸೆನ್ಸಿಬಲ್ ಆಗಿ ಸೋಷಿಯಲ್ ಮೀಡಿಯಾವನ್ನು ಯೂಸ್ ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ.
ಫೋಟೋಸ್ ಕಳಿಸೋದು.
ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನಿಂದ ನಾವು ಈ ಮಾಕ್ ಡ್ರಿಲ್ಗೆ ಕಂಪ್ಲೀಟ್ಲಿ ಎಲ್ಲ ಸಿದ್ಧತೆಯನ್ನು ಕೂಡ ಮಾಡಿದ್ದೀವಿ. ಎನಿ ರಿಯಲ್ ಲೈಫ್ ಸಿಟುವೇಷನನ್ನು ಫೇಸ್ ಮಾಡೋದಕ್ಕೆ ಕೂಡ ನಾವು ರೆಡಿ ಇದ್ದೀವಿ. ತಮ್ಮ ಸಹಕಾರವನ್ನು ಬೇಕು ಅಂತ ನಾವು ಮಾಡೋಣ. ನಮ್ಮ ಡೌನ್ ಸ್ಟ್ರೀಮಲ್ಲಿ ಇರುವ ವಿಲೇಜಸ್, ಒಂದು ವಿಲೇಜ್ ಸೆಲೆಕ್ಟ್ ಸೆಲೆಕ್ಟ್ ಮಾಡಿದ್ದೀವಿ, ಹರಟುಗ ಅಂತ. ಅಲ್ಲಿ close to two hundred to three hundred population ಇದೆ. ಅಲ್ಲಿಂದ ರೆಸ್ಕ್ಯೂ ಮಾಡಿ ಸೇಫರ್ ಲೊಕೇಶನ್ ಸಿದ್ದಾರ ಅಂತ ಒಂದು ಸ್ಕೂಲಲ್ಲಿ, ಸಿದ್ದಾರಲ್ಲಿ ಒಂದು ಶಾಲೆಯಲ್ಲಿ ಹೋಗಿ ನಾವು ಸೇರಿಸ್ತೀವಿ. ಇದು will be ಬರೀ ಇವ್ಯಾಕ್ಯುಯೇಷನ್ ಆಪರೇಷನ್. ಇದು ಟ್ವೆಲ್ತ್ ಫೈವ್ ಓ ಕ್ಲಾಕ್ಗೆ ಆಗುತ್ತೆ. ಫೈನಲಿ ನಮಗೆ ಬ್ಲ್ಯಾಕ್ಔಟ್ ಮಾಡಬೇಕು ಅಂತ ಡೈರೆಕ್ಷನ್ಸ್ ಬಂದಿದೆ. ಅಂದರೆ ಸೈರನ್ ಪ್ಲೇ ಆಗುತ್ತೆ. ಎನಿ ಪಾಸಿಬಲ್ ಅಟ್ಯಾಕ್ ಬಂದಾಗ ಸೈರನ್ ಪ್ಲೇ ಆಗುತ್ತೆ. ನಾವು ಎಲ್ಲರೂ ನಮ್ಮ ಮನೆಯಲ್ಲಿ ಲೈಟ್ ಸ್ವಿಚ್ ಆಫ್ ಮಾಡಬೇಕು, ವಿಂಡೋ ಕರ್ಟನ್ಸ್ ಎಲ್ಲ ಕ್ಲೋಸ್ ಮಾಡಬೇಕು, ನಾವು ಸೇಫಾಗಿ ಹೋಗಿ ನಿಂತ್ಕೋಬೇಕು. ನಾವು ಸಪೋಸ್ ಹೊರಗಡೆ ಇದ್ದರೆ, ಪಬ್ಲಿಕ್ ಪ್ಲೇಸಸಲ್ಲಿ ಇದ್ದರೆ ನಮ್ಮ ಗಾಡಿ ಎಲ್ಲ ಆಫ್ ಮಾಡಿಕೊಂಡು ಸೇಫರ್ ಲೊಕೇಶನ್ ಒಳಗಡೆ, ಬಿಲ್ಡಿಂಗ್ ಒಳಗಡೆ ಹೋಗಿ ಸೇರಬೇಕು. ಇದು ಒಂದು ನಾವು ಸನ್ಸೆಟ್ ಆದಮೇಲೆ, ಅಂದರೆ around seven thirty to eight o'clock plan ಮಾಡ್ತೀವಿ. ಇದು ಎರಡು ಲೊಕೇಶನಲ್ಲಿ ಮಾಡ್ತಾ ಇದ್ವಿ. ಒಂದು ನಮ್ಮ ಸಿ ಎಮ್ ಸಿ ಟೌನಲ್ಲಿ, ಕಾರವಾರ ಟೌನಲ್ಲಿ ಮಾಡ್ತಾ ಇದ್ವಿ. ಸೆಕೆಂಡ್ will be Kaiga ಟೌನ್ಶಿಪ್ಪಲ್ಲಿ ಮಾಡ್ತಾ ಇದ್ವಿ. ಎರಡು ಕಡೆ ಕೂಡ ಪಬ್ಲಿಕ್ ಇರೋದ್ರಿಂದ ಅವ್ರ ಕಡೆಯಿಂದನೇ ವಾಲಂಟಿಯರ್ ಆಗಿ ಜನ ಅವರು ಮನೆಯಲ್ಲಿರುವ ಲೈಟ್ಸನ್ನು ಸ್ವಿಚ್ ಆಫ್ ಮಾಡಿ ಸೇಫಾಗಿ ಇರಬೇಕು. ಇದು ಪ್ರಾಕ್ಟಿಕಲ್ ಆಗಿ ಟೆಸ್ಟ್ ಮಾಡಬೇಕು ಅಂತ ಒಂದು ಉದ್ದೇಶದಿಂದ ಈ ಟೂ ಲೊಕೇಶನ್ಸಲ್ಲಿ ನಾವು ಬ್ಲ್ಯಾಕ್ಔಟ್ ಆಪ್ರೇಷನನ್ನು ಮಾಡ್ತೀವಿ. ಸೊ ಟೋಟಲ್ ಸಿಕ್ಸ್ ಆ್ಯಕ್ಟಿವಿಟೀಸನ್ನು ನಾವು ಎಂಟೈರ್ಲಿ ಮಾಡ್ತಾ ಇದ್ದೀವಿ. ಎನಿ ಕ್ವೆಶನ್ಸ್ ಇದ್ದರೆ ಕೇಳಬೇಕು.
ಮೇಡಮ್, ಬ್ಲ್ಯಾಕ್ಔಟಲ್ಲಿ
ಲೊಕೇಶನ್ಸ್ಗೆ ಹೋಗಿ ಅಂತ ಹೇಳ್ತೀವಿ. ಸೈರನ್ಸ್ ನಾವು ಆಲ್ಮೋಸ್ಟ್ ಒಂದು ಥರ್ಟೀನ್ ಲೊಕೇಶನ್ಸ್ ಐಡೆಂಟಿಫೈ ಮಾಡಿದ್ದೀವಿ. ಅಷ್ಟು ರೇಡಿಯಸ್ ಕವರ್ ಆಗುವ ಥರ ಅರೇಂಜ್ ಮಾಡಿದ್ದೀವಿ. So at one at seven thirty Monday ನಾವು ಸೈರನನ್ನು ಪ್ಲೇ ಮಾಡ್ತೀವಿ. ಅಟ್ ಎ ಟೈಮ್ ಎಲ್ಲ ಕಡೆ ಪ್ಲೇ ಆಗುತ್ತೆ. ಅದು ಕೇಳಿದ ತಕ್ಷಣ ಅವರು ಸೇಫರ್ ಲೊಕೇಶನ್ಗೆ ಹೋಗಬೇಕು. ಹೊರಗಡೆ ಇದ್ದರೆ ಟ್ರಾಫಿಕ್ ಪೊಲೀಸ್ ಗೈಡ್ ಮಾಡ್ತಾರೆ, ಕ್ಲೋಸ್ ಮಾಡಿಕೊಂಡು ಗಾಡಿ ಆಫ್ ಮಾಡಿ ಪಾರ್ಕ್ ಮಾಡಿ ಸೈಡ್ಗೆ ಬರಬೇಕಾಗತ್ತೆ.
ಮೇಡಮ್, ರೇಡಿಯೇಷನ್ ಸಪೋರ್ಟ್
ಲೊಕೇಶನ್ದು ನಾವು separate mock drill last time ತಾವೆಲ್ಲ ನೋಡಿದ್ದೀರ. ಕೈಗಾದು ಒಂದು detail in detail one day mock drill ನಾವು ಮಾಡಿದ್ದೇವೆ. So we are well prepared for a any ಟ any kind of radiation attack. In terms of radiation ಬಂದರೆ ನಮ್ಮದು ನಮ್ಮ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಕೆಳಗಡೆ ಕಂಟ್ರೋಲ್ ಫುಲ್ ಕಂಟ್ರೋಲ್ ತಗೊಳ್ತೀವಿ. ಬಟ್ ಎನಿ ರೇಡಿಯೇಷನ್ ಬಂದರೆ our immediate response will be to move out, evacuate ಮಾಡಬೇಕಾಗತ್ತೆ. ಅವರು ನಮಗೆ ಕ್ಲಿಯರ್ ಡೈರೆಕ್ಷನ್ಸ್ ಕೊಡ್ತಾರೆ ಕೈಗಾಯಿಂದ, ಏನು ಆ ಸಿಚುವೇಷನಲ್ಲಿ ಮಾಡಬೇಕು. ಎರಡು ವಿಷಯ ಅವ್ರು ಹೇಳ್ತಾರೆ. ಒಂದು, ನೀವು ಮನೆ ಒಳಗಡೆ ಹೋಗಿ ಕ್ಲೋಸ್ಡ್ ಸ್ಪೇಸ್, ಅಂದರೆ ಒಂದು ಕಾನ್ಕ್ರೀಟ್ ಬಿಲ್ಡಿಂಗ್ ಒಳಗಡೆ ಹೋಗಿ ಸೇಫಾಗಿ ಇರಬೇಕು. ಆ್ಯಂಡ್ ಎನಿ ಫುಡ್ ಅಥವಾ ನೀರು, ಬೇರೆ ಐಟಮ್ಸ್ ಎಲ್ಲ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನಿಂದ ಅವ್ರಿಗೆ ಸಪ್ಲೈ ಆಗುತ್ತೆ. ಇದು ಮೈನರ್ ರೇಡಿಯೇಷನ್ ಇದ್ದರೆ. ಇನ್ ಕೇಸ್ ಜಾಸ್ತಿ ರೇಡಿಯೇಷನ್ ಆಯಿತು, ಒಂದು ದೊಡ್ಡ ಅಟ್ಯಾಕ್ ಆಗಿದೆ ಅಂದರೆ ನಾವು ಆ ಏರಿಯಾದಿಂದ ಮೂವ್ ಔಟ್ ಆಗಬೇಕು. ಸೊ ಅದಕ್ಕೋಸ್ಕರ ನಾವು ಒಂದು ಇವ್ಯಾಕ್ಯುಯೇಷನ್ ಪ್ಲ್ಯಾನ್ ಕೂಡ ಈ ಮಾಕ್ ಡ್ರಿಲ್ಲಲ್ಲಿ ನಾವು ಸೇರಿಸಿದ್ದೀವಿ.
ಎಲ್ಲಿವರೆಗೆ ಇಫೆಕ್ಟ್?
ಟ್ವೆಂಟಿ ಕಿಲೋಮೀಟರ್ಸ್ ರೇಡಿಯಸ್ ಅಂತ ಕೈಗಾನವರು ಕೊಟ್ಟಿದ್ದಾರೆ. ಯಾವುದು ವಿಲೇಜಸ್ ಬರುತ್ತದೆ, ಎಲ್ಲ ಎಷ್ಟು ಪಾಪ್ಯುಲೇಷನ್ ಇದೆ, ಎವ್ರಿ ಇನ್ಫಾರ್ಮೇಷನ್ ನಮ್ಮ ಕಂಟ್ರೋಲ್ ರೂಮಲ್ಲಿದೆ. ಅದು ಪ್ರಕಾರ ನಾವು ಮಾಹಿತಿ ಶೇರ್ ಮಾಡ್ತೀವಿ. ಈ ಮಾಕ್ ಡ್ರಿಲ್ಲಲ್ಲಿ ಅದು ನಾವು ಮಾಡ್ತಾ ಇಲ್ಲ. ಇದು ನಮ್ಮ ಪ್ರಿಪರೇಷನನ್ನು ಟೆಸ್ಟ್ ಮಾಡೋದಕ್ಕಾಗಿ ಮಾಕ್ ಡ್ರಿಲ್ ಮಾಡ್ತಾ ಇದ್ವಿ. Only these six activities we are doing. Control ರೂಮನ್ನು setup already existing disaster management control room, same control room we are using. Police control room ಇದೆ. ನಮ್ಮಲ್ಲಿ ಹಾಟ್ಲೈನ್ಸ್ ಅರೇಂಜ್ ಮಾಡಬೇಕು ಅಂತ ಕೂಡ ಡೈರೆಕ್ಷನ್ಸ್ ಬಂದಿದೆ. ಸೊ ಹಾಟ್ಲೈನ್ ಸೆಟಪ್ಪನ್ನು ಕೂಡ ಇವತ್ತು B B S N L ವತಿಯಿಂದ ನಾವು ಮಾಡ್ತಾ ಇದ್ದೀವಿ. ಸಿವಿಲ್ defence ಅಂತ ನಾವು ನೋಡಲ್ ಆಫೀಸರ್ಸ್ ಹಾಕಿದ್ದೀವಿ.
Sports club,
ಸೊ ನಾವು ಒಂದು ಕೆಲವೊಂದು applications ಇದೆ, ಅದು ನಾವು ಪಬ್ಲಿಕ್ಗೆ ಶೇರ್ ಮಾಡ್ತೀವಿ.
C M C,
ವಾಲಂಟಿಯರ್ ಆಗಿ ಈ ಥರ ಎಮರ್ಜೆನ್ಸಿ ಸಿಚುವೇಷನಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡ್ತೀನಿ, ಸರ್ಕಾರ ಜೊತೆಗೆ ನಿಂತ್ಕೊಂಡು ನಾವು ಕೆಲಸ ಮಾಡ್ತೀವಿ ಅಂತ ಜನ ನಮಗೆ ಅಪ್ಲಿಕೇಶನ್ಸನ್ನು ಕೊಡ್ಬೋದು. ನಮ್ಮ ಹೋಮ್ ಗಾರ್ಡ್ ಅವರಿಗೆ ಜವಾಬ್ದಾರಿ ಕೊಟ್ಟಿದ್ದೀವಿ. ಶಾರ್ಟ್ಲಿ ಅದು ನಾವು ಅನೌನ್ಸ್ ಮಾಡ್ತೀವಿ. ಎನ್ ಸಿ ಸಿ ಮತ್ತು ಹೋಮ್ ಗಾರ್ಡ್ಸ್ ಅವರಿಗೆ ಯೂಸ್ ಮಾಡ್ತಾಯಿದ್ದೀವಿ.
Karwar sports club
madam, ಮುಂದಿನ ದಿನಗಳಲ್ಲಿ ನಾವು
ಮಾಡಿದೆ ಆಯ್ತಲ್ಲ.
ಕೈಗಾದು ಇನ್ ಡೀಟೇಲ್ ಮಾಡಿದ್ದೀವಿ. ಎವ್ರಿ ತ್ರೀ ಇಯರ್ಸ್ ಒನ್ಸ್ ಮಾಡಬೇಕು. ಸೊ ಈ ವರ್ಷ ನಾವು ಟೂ ಮಂತ್ಸ್ ಬ್ಯಾಕ್ ನಾವು ಇನ್ ಡೀಟೇಲ್ ನಾವು ಮಾಡಿದ್ದೀವಿ ಆಲ್ರೆಡಿ. ಪ್ರೆಸೆಂಟ್ಲಿ ಮಾಕ್ ಡ್ರಿಲ್ಗೋಸ್ಕರ ನಮಗೆ ವಲ್ನರಬಲ್ ಏರಿಯಾ ಇರೋದು ವಲ್ನರಬಲ್ ಏರಿಯಾ ಇರೋದು ಕೆ ಪಿ ಸಿ ಎಲ್ ಅಕ್ಕಪಕ್ಕ ಇರೋದು, ಡ್ಯಾಮ್ ಇರೋದು, ಕೈಗಾ ಅಕ್ಕಪಕ್ಕ ಟೌನ್ಶಿಪ್ಪಲ್ಲಿರೋದು, ಮತ್ತು ನೇವಲ್ ಬೇಸ್ ಸರೌಂಡಿಂಗ್ ಇರುವ ವಿಲೇಜಸ್, ಇಷ್ಟು ಕಡೆ ಕೂಡ ನಾವು ಸೈರನ್ಸ್ ಅರೇಂಜ್ ಮಾಡಿದ್ದೀವಿ.
ಅದೇ ಅದೇ that is ಸಿದ್ದರ್ ಸಿದ್ದರಲ್ಲಿ ಆಗ್ತಾಯಿದೆ. ಸಿದ್ದರ್ ಸಿದ್ದರಲ್ಲಿ ಇಲ್ಲಿ
ಅದಕ್ಕೆ ಒಂದು ಥರ್ಟೀನ್ ಸೈರನ್ಸ್ ಇಮಿಡಿಯೇಟ್ಲಿ ಪಾಸಿಬಲ್ ಇರುವ ಕಡೆ ನಾವು ಅರೇಂಜ್ ಮಾಡಿದ್ದೀವಿ. ಇನ್ನೂ ಕೂಡ ಪರ್ಚೇಸ್ ಮಾಡ್ತಾ ಇದ್ದಾರೆ ಪೊಲೀಸ್ ಇಲಾಖೆಯಿಂದ, ಶಾರ್ಟ್ಲಿ ಅರೇಂಜ್ ಆಗುತ್ತೆ.
ಸಿದ್ದರ್ ವಿಲೇಜ್.
ಈಗ ಪ್ರೆಸೆಂಟ್ಲಿ ಇನ್ಫಾರ್ಮೇಷನ್ ಎಲ್ಲ ನಾನು ಶೇರ್ ಶೇರ್ ಮಾಡ್ತೀನಿ.
Audio Jungle.